ಒಂದು ನೋಡೋಣ ಅಂತ ಟೇಸ್ಟ್ ಮಾಡೋಕೆ ಒಂದು ಬೆಣ್ಣೆ ಹಣ್ಣಿನ ಗಿಡನ ಹಾಕ್ಯಂಡೇವು ಸರ್. ಆಮೇಲೆ ವಾಟರ್ ಆ್ಯಪಲ್ ಏನೈತಲ್ಲ ಸರ್, ಈಗ 4-3ನೇ ವರ್ಷದಿಂದ ಜೋರು ಆತು ಇಳುವರಿ. ನಾ 5 ವರ್ಷದ ಗಿಡ ಐತೆ ಸರ್. ಈಗ ಸ್ಟಾರ್ಟಿಂಗ್ ಒಂದು ಗಿಡಕ್ಕೆ 40ರಿಂದ 50 ಕೆಜಿ ಮಟನ ಕಟಾವು ಒಂದು ಬಿಟ್ಟರೆ ಬರ್ತದೆ ಸರ್. ವರ್ಷದಾಗ 2 ಸಲ ಬರ್ತದೆ ಸರ್ ಅದು.
Siddappa Hanumanthappa Chennur sir. Total sir ಹೊಲ 10.5 ಎಕರೆ ಐತೆ ಸರ್. ಇಲ್ಲಿ ಇವು 1 ಎಕರೆ 30 ಗುಂಟೆದೊಳಗೆ ನಾವು ಪ್ಯಾರ್ಲ ಮತ್ತು ಗಂಧ ಮಾಡ್ಕೊಂಡೇವು ಸರ್. ಈಗ 12 12 ಗಂಧ ಇಟ್ಕೊಂಡು ಅದ್ರ ನಡುವೆ ಒಂದೊಂದು ಪ್ಯಾರ್ಲ ಹಾಕ್ಯಂಡೇವು ಸರ್ ಹೋಸ್ಟ್ ಪ್ಲಾಂಟ್ಗಾಗಿ. ಅದ್ರ ನಡುವೆ ಹೋಸ್ಟ್ ಪ್ಲಾಂಟ್ಗೆ ಹಾಕ್ಯಂಡು ಸರ್ ಅದು ಒಂದು 4 ವರ್ಷ ಇಟ್ಕೊಂಡಿವಿ ಸರ್ ಪ್ಯಾರ್ಲ. ಅದು ನೀರ್ಲ ಗಿಡ ಯಾವಾಗ ಜಾಸ್ತಿ ಗಾತ್ರ ಬೆಳ್ಯಾಕ ಹತ್ತು ಮತ್ತು ನೀರ್ಲ ಗಿಡದಿಂದ ಇನ್ಕಮ್ ಚಲೋ ಸಿಗ್ತೈತಿ ಅಂದು. ಆಮೇಲೆ ಪ್ಯಾರ್ಲಾನ ಹರ್ಕೊಂಡು ಹೋಗೋರು ಭಾಳ ನಮ್ಗೆ ಕೆಡ್ಸಾಕತ್ತೀರಿ ಸರ್. ಹಣ್ಣು ಅಂದ್ರೆ ಬಿದ್ದು ಹೋಗಾಕತ್ತಿ ಸರ್ ಜಾಸ್ತಿ. ಹಂಗಾರೆ ಬೇಡ ನಾವು ಅಂತಂದು ನೀರ್ಲಾನ ಜಾಸ್ತಿ ಅಭಿವೃದ್ಧಿ ಜಾಸ್ತಿ ಬೆಳೆಸ್ಕೋಬೇಕಂದ್ರೆ ನೀರ್ಲಾನ ಬೆಳೆಸ್ಕೊಂತ ಹೊಂಟಿವಿ ಸರ್. ಪ್ಯಾರ್ಲ ಈ ಸಲ ತೆಗೆದಿವಿ ಸರ್. ಅದನ್ನ ತಕ್ಕಂಡು ನಮ್ಮ ಮನೆ ಪೂರ್ತಿ ಬಿಟ್ಕೊಂಡೇವು ಸರ್. ಇದ್ರೊಳಗೆ ಒಟ್ಟು ಒಂದು 60 ನೀರ್ಲ ಗಿಡ ಅದಾವೆ ಸರ್. ಈಗ 40 ನೀರ್ಲ ಗಿಡ ಫಲ ಚಲೋ ಆಗ್ಯಾವ ಸರ್. ಈ 1 ಎಕರೆ 30 ಗುಂಟೆದಾಗ ಒಟ್ಟು ಒಂದು 100 ನೀರ್ಲ ಗಿಡ ಕುಂದಿರ್ತೈತೆ ಸರ್. ಮತ್ತೆ ಹೊಳ್ಳಿ ಒಳಗೆ ನಾವು ಏನು ಮಾಡಿದ್ವಿ, ಬಟರ್ ಫುಟ್ ಹಾಕ್ಬೇಕಂತಂದು 30 ಫುಟ್ ಅಂತರ ಬಿಟ್ಕೊಂಡಿದ್ವಿ ಸರ್ ಒಳಗೆ. ಆ ಅಂತರಕ್ಕೆ ಏನು ಮಾಡಿದ್ವಿ, ಮತ್ತು ಆ ಹಣ್ಣಿನ ಮಾರ್ಕೆಟ್ ಬೆಂಗಳೂರು ಮೈಸೂರು ಐತಿ ಅಂತಾರೆ, ಮತ್ತು ಇಲ್ಲಿ ನಮ್ಮಲ್ಲಿ ಹೊಕ್ಕತೆ ಇಲ್ಲ, ಜ್ಯೂಸ್ಗೆ ಹೊಕ್ಕತಿ ಅಂತಾರೆ, ನಮ್ಮಲ್ಲಿ ಏನೈತೆ ಅಂದು ಮತ್ತೆ ಏನು ಮಾಡಿವಿ ಸರ್, ಅದು ಬೇಡ ಅಂದು ಮತ್ತೆ ಅದನ್ನು ನೀರ್ಲೇ ಹಾಕ್ಕೊಂಡೇವು ಸರ್. ಸಣ್ಣದೈತೆ ನೋಡಿ ಸರ್ ಈ ಗಿಡ. ಈಗ ಅದ್ರ ಲೆಕ್ಕಕ್ಕೆ ಹಾಕ್ಕೊಂಡ್ವಿ 30 30 ಬಿತ್ತು ಸರ್ ಗಿಡದಿಂದ ಗಿಡಕ್ಕೆ. ಈ 15 5 ವರ್ಷದ ಗಿಡ ಗಂಧದ ಗಿಡ ಅದಾವ ಸರ್ ಇವು. ಇನ್ನು 10 ವರ್ಷ ಹೋತಂದ್ರೆ ಸರ್ ಕಟಾವಿಗೆ ಬರ್ತಾವ ಅಂತಾರೆ ಸರ್ ಇವು. ಇವು ಕಟಾವು ಆದ ನಂತರ 30 30 ಗಿಡದಿಂದ ಗಿಡಕ್ಕೆ ಅಂತರ ಉಳ್ಕೊಂತ ಸರ್, ಬಯಲಾಗಿಬಿಡ್ತದೆ ನಮಗೆ. ಅದ್ರೊಳಗೆ ನಾವು ಹೈನುಗಾರಿಕೆ ಹುಲ್ಲು ಬೆಳೆಸ್ಕೋಬೋದು, ಅಥವಾ ಒಳಗೆ ಏನಾರ ಕಾಯಿಪಲ್ಯ ಮಾಡ್ಬೋದು, ಕುರಿ ಸಾಕಾಣಿಕೆ ಇಂಥವೆಲ್ಲ ಮುಂದೆ ಏನಾರ ಮಾಡ್ಕೋಬೇಕನ್ನೋ ಪ್ಲಾನಿಂಗ್ ಐತೆ ಸರ್. ಆಮೇಲೆ ಇದ್ರ ಕೆಳಗೆ ಒಂದು ಹೊಂಡ ಮಾಡ್ಕೊಂಡವ್ ಸರ್, ಇಲ್ಲೇ ಇದು ಮುಂದೆ ಈ ಕಡೆ ಈ ಕಡೆ ಬಾಜುಕ್ ಸರ, ರೇಷ್ಮೆ ಮನೆ ಕೆಳಗೆ. ಆ ಹೊಂಡಕ್ಕೆ ನಾವೇನು ಮಾಡ್ಕೊಂತ ಮಾಡಿ ಸರ, ಇಲ್ಲೇ ಒಂದು ಮೋಟ್ರ ಕುಂದಿರ್ಸಿ ಲಿಫ್ಟ್ ಇರಿಗೇಷನ್ ಇಲ್ಲಿದ್ದ ಮ್ಯಾಗ ಎಲ್ಲ ಹೊಲಕ್ಕೂ ನಾವು ಎಲ್ಲ ಹೊಲಕ್ಕೂ ನಾವು ಸಾವಯವದ ರೂಪದಾಗ ಸಗಣಿ ಮತ್ತು ಗಂಜಲ ಹಾಕಿ ಆ ಹೊಂಡಕ್ಕೆ ಬಿಟ್ಟು ಹೊಂಡದಿಂದ ಶಿಫ್ಟ್ ಮಾಡ್ಬೇಕನ್ನೋ ವಿಚಾರದಾಗ ಅದಾವ ಸರ್ ನೀರು. ದಿನಾನು ದನ ಸಗಣಿ ಪಗಣಿ ಎಲ್ಲ ಗಂಜಲ ತೊಗೊಂಬಂದ ಅಂದ ಆ ಹೊಂಡಕ್ಕೆ ಹಾಕೋದಕ್ಕಂತ ವಿಚಾರ ಐತ್ರಿ. ಆ ಹೊಂಡಕ್ಕೆ ಹಾಕ್ಬೇಕು, ಅಲ್ಲಿಂದ ಹೌಜ್ ಕಟ್ಟಿವಿ ರೀ. ಕಟ್ಟಿ ಅದಕ್ಕೆ ಹೌಜಿನಿಂದ ಪೈಪ್ ಕೊಡ್ಬೇಕಂತ ಮಾಡೀವಿ. ಅದ್ರೊಳಗೆ ಕಲಿಸಿ ಸಣ್ಣ ಮಾಡಿ ಆ ಹೊಂಡ ಇದಕ್ಕೆ ಹೊಂಡಕ್ಕೆ ಇಡ್ಬೇಕು ರೀ. ಹೊಂಡದಾಗಿದ್ದ ಒಂದು ಮೋಟ್ರ ಬಿಡ್ಬೇಕಂತ ಹಚ್ಬೇಕಂತ ಪ್ಲಾನ್ ಐತೆ ಸರ್ ಈಗ ನಮ್ದು. ಈ ಹಣ್ಣು ಸಾವಯವದಾಗ ಬೆಳೆದವು ಸರ್ ನಾವು. ಇದು ಇಲ್ಲಿ ಮಟ್ಟ ಆದ್ರೆ 5 ವರ್ಷ ಆದ್ರೂ ಒಟ್ಟು ನಾವು ಯಾವ ರಾಸಾಯನಿಕ ಮುಟ್ಸಿಲ್ಲ. ವರ್ಷಕ್ಕೊಮ್ಮೆ 2ರಿಂದ 3 ಸಲ ಸಗಣಿ ಉಚ್ಚಿ ಗ್ವಾತದೊಳಗನ ನಾವು ಭೂಮಿಗೆ ಒಂದು ಸಾಲಿಗೆ ಏನಿಲ್ಲ ಅಂದ್ರೆ 40-50 ಲೀಟ್ರ್ ಬಿಡ್ತೇವೆ ಸರ್ ನಾವು. ಅದ್ರ ಮ್ಯಾಗ ಒಂದು ವರ್ಷಕ್ಕೆ ಒಂದು 3 ಸಲ 4 ಸಲ ಬಿಡೋದ್ರಿಂದ ನಮಗೆ ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 50-60 ಸಾವಿರ ರೂಪಾಯಿ ಪ್ಯಾರ್ಲದಿದ್ದ ಸಿಗೋದು ಇನ್ಕಮ್.
ಪ್ಯಾರ್ಲ ಸಾಕು. ಮತ್ತು ನೀರ್ಲದಿಂದ ಈಗ ಸರ ಸದ್ಯ ಹೋದ ವರ್ಷ 1 ಕೆಜಿ ಬಿಟ್ಟಿದ್ವು, 2 ಕೆಜಿ ಬಿಟ್ಟಿದ್ವು, ಕಾಲು ಕೆಜಿ ಬಿಟ್ಟಿದ್ವು ಒಂದು ಗಿಡ. ಈ ಸಲ ಒಂದು 10-10 ಕೆಜಿ ಹಿಡಿಯನು, ಭಾಳ ಬ್ಯಾಡ್ರಿ, 20 ಬರ್ಬೋದು, 15 ಬರ್ಬೋದು. ಗಿಡದ ಗಾತ್ರದ ಮ್ಯಾಗ 10-20 ಕೆಜಿ ಮಟನ ಬರ್ಬೋದು ಒಂದು ಗಿಡದಾಗ. ನಾವು 10 ಕೆಜಿ ಹಿಡಿದ್ರೆ 100 ರೂಪಾಯಿ ಕೆಜಿ ಹಿಡಿದ್ರೆ 40 ಗಿಡಕ್ಕೆ ಒಂದು 40,000 ರೂಪಾಯಿ ಸಿಗ್ತೈತೆ ಅನ್ನೋ ನಿರೀಕ್ಷೆ ಐತಿ ಸರ್ ನಮ್ಗೆ. ಮತ್ತು ಬಾರ್ಡ್ರಿಗೆ ಆ ಕಡೆ ಏನು ಮಾಡೀವಿ ಸರ, ಮತ್ತು ಇವನ್ ಹಾಕ್ಯಂಡೇವು ಸರ್, ಏನು ಮಾಗನಿ ಅದಾವೆ ರೀ. ಮಾಗನಿಯಿಂದ ಮತ್ತು ತೆಂಗು ಹಾಕ್ಯಂಡೇವಿ. 40 ಅವು ಏನು 40 30 30 ಮಾಗನಿ ಅದಾವೆ ರೀ. ಅದ್ರ ನಡುವೆ ಒಂದೊಂದು ತೆಂಗಿನ ಗಿಡ ಹಾಕ್ಯಂಡೇವು ಸರ್. ಇಲ್ಲಿ ಏನೈತಿ ಹಿಂಗೆ ಚಿಕ್ಕು ಮತ್ತು ಪ್ಯಾರ್ಲ ಇವು ನಮ್ಮ ಒಡ್ನ್ಯಾಗ ನಾವು ಬೇಕಂತ ಮನೆಗೆ ಅಂತ ಸಾಕಿದ್ವಿ ಸರ್. ಮುಂಚೆ ನಿಂಬೆ ಗಿಡ, ತೆಂಗಿನ ಗಿಡ ಅವನ್ನೆಲ್ಲ ನೋಡ್ಕೊಂಡು ಇವನ್ ಹೊಲದಾಗ ಮಾಡಿದ್ವಿ ಸರ್. ವಿಂತಾಜಿ ಸರ್ ಅಂತಂದು ತೋಟಗಾರಿಕೆ ಇಲಾಖೆ ಒಳಗೆ ಒಬ್ಬರು ಇದ್ರು ಸರ್, ಲಕ್ಷ್ಮೀಶ್ವರದವ್ರು ಅವ್ರು ಇಲ್ಲೇ. ಅವ್ರು ಭಾಳ ನಮಗೆ ಮಾಹಿತಿ ಕೊಟ್ರು ಸರ್. ಇಂಥವೆಲ್ಲ ಹಣ್ಣಿನ ಇವನ್ನ ಕವಳಿ ಹಣ್ಣು ಬೆಳೀರಿ, ಅಡಿ ಫಾರಮ್ ಕವಳಿ, ಆಮೇಲೆ ವಾಟರ್ ಆ್ಯಪಲ್ ಬೆಳೀರಿ. ಈ ವಾಟರ್ ಆ್ಯಪಲ್ನಿಂದ ಏನು ಯೋಜನೆ ಇದು ಆರೋಗ್ಯಕ್ಕೆ ಏನು ಚಲೋ ಐತಿ ಅಂದ್ರೆ, ಈ ಕಿಡ್ನಿ ಸ್ಟೋದಾಗ ಹಳ್ಳಿದ್ರೆ ಅದಕ್ಕೆ ಒಂದಾಕ ರೆಸೆಸ್ ಮೂಲಕ ಹೋಗುವಂಥ ಚಾನ್ಸಸ್ ಐತಿ. ಆಮೇಲೆ ಶುಗರ್ BP ಕಂಟ್ರೋಲಿಗೆ ಬರ್ತೈತಿ. ನೇರ್ಲೆ ಕುಟುಂಬಕ್ಕೆ ಸೇರಿದ್ದಂತ್ರಿ ಸರ್ ಅದು ಯಾವುದು ವಾಟರ್ ಆ್ಯಪಲ್. ವರ್ಷದಾಗ 2 ಸಲ ಬರ್ತದೆ ಸರ್ ಅದು. ಅದು ಅಷ್ಟು ಮತ್ತು ತಿನ್ನಾಕೂ ಅಷ್ಟು ಚಲೋ ಐತಿ ಸರ್ ಅದು ಹಣ್ಣು. ಈಗ ಒಂದು 2 ಸಲ ಮಾರ್ಕೆಟಿಗೆ ಕೊಟ್ಟೆವು ಸರ್, 100-120 ರೂಪಾಯಿ ಹೇಳ್ಯಾರ ಸರ್ ಅವರು. ಮುಂದೆ ಅವ್ರು ಅಲ್ಲೆಲ್ಲ ಜನರು ಕೇಳಿದ್ರು ನಮ್ಮನ್ನು, ನಮಗೆ ಕೊಡ್ರಿ ನಿಮ್ಗೆ ಕೊಡ್ರಿ ಒಂದು 2-3 ಮಂದಿ ಕೇಳಿದ್ರು. ಇಲ್ರಿಪ್ಪ ನಾವು ಇದೊಮ್ಮೆ ಮತ್ತು ಇದಕ್ಕೆ ಕೊಟ್ಟವು, ನಾವು ಮಾರ್ಕೆಟಿಗೆ ಹೇಳಿ ಕೊಟ್ಟವಿ, ಇನ್ನೊಂದು ಸರಿ ಬಂದಾಗ ನೆಕ್ಸ್ಟ್ ನಾವು ಬೇಕಾದ್ರೆ ಕೊಡ್ತೇವೆ ನಿಮ್ಗೆ ಅಂತ ಹೇಳಿದ್ವಿ ಸರ್.
ಎಷ್ಟು ಗಿಡ ಹಚ್ಚಿರಿ ಅದು?
ವಾಟರ್ ಆ್ಯಪಲ್ 2 ಹಚ್ಚಿವಿ ಸರ್, ಮತ್ತೊಂದು 20 ಗಿಡ ತೊಗೊಂಬಂದೆವು ಸರ್ ಹಚ್ಬೇಕಂತಂದು. ಈಗಿರೋ ವಾಟರ್ ಆ್ಯಪಲ್ ಸರ್ ಅದು ಈಗ ಆಲ ಮುಗಿಯ ಹಂತಕ್ಕೆ ಬಂದೈತೆ ಹಣ್ಣು ಸರ್. ಈಗಿನ ಮತ್ತೆ ಅದಾವಲ್ಲ ಸರ ಫೆಬ್ರವರಿ ಏಪ್ರಿಲ್ ಮಾರ್ಚ್ನಿಂದ ಫೆಬ್ರವರಿ ಇದು ಮಾರ್ಚ್ ಏಪ್ರಿಲ್ದಾಗ ಬರ್ತದೆ ಸರ್. ಮತ್ತೆ ಅದು ಆ ಗಿಡದ ತಳಿ ರೀ. ಇದು ಈಗ ನಿಂತ್ಕಂತೈತ್ರಿ ಈಗ ಇಲ್ಲಿ ಹಣ್ಣು. ಈಗ ಮತ್ತೆ ಆ ಸ್ಟಾರ್ಟ್ ಆಕತ್ರಿ. ಆ ಗಿಡನ ಒಟ್ಟು ಹಿಂದೆ ಮುಂದೆ ಬರೋಂಥ ತಳಿ ಮಾಡೇವಿ ಸರ್ ಈಗ ನಾವು. ಆಮೇಲೆ ದಾಲ್ಚಿನ್ನಿ ಮರ ಒಂದು ತೊಗೊಂಬಂದೇವು ಸರ್, 150 ಗಿಡ, ಅವನ್ನು ಹಚ್ಬೇಕಂತ ಮಾಡೀವಿ ಸರ್. ಈ ಡ್ರ್ಯಾಗನ್ ಫ್ರೂಟ್ಸಿಗೆ ಒಂದು 400 ಕಂಬ ಹಾಕಿವಿ ಸರ್. ಅದ್ರೊಳಗೆ ನಾವು ಎಳೆಯಾಗಿ ತೊಗೊಂಬಂದು ಫೇಲ್ ಆದ್ವಿ ಅಂದ್ರೆ ರೈತರು ತಂದಾಗ ಅಲ್ಲಿ ಮೋಸ ಆತು ನಮಗೆ. ಅಲ್ಲಿ ಬಿಜಾಪುರಲಿದ್ದ ಬಾಬಾನಗರ ಅಂತ ಬರುತ್ತೆ, ಅಲ್ಲಿ ಹೋಗಿ ತೊಗೊಂಬಂದ್ವಿ. ಅದು ಹಂಗಾಗ್ಬಾರ್ದಂದು ಇಲ್ಲೇ ಸ್ವಂತ ಹೋಗಿ ಅಗಡಿಗೆ ರುದ್ರಪ್ಪಜ್ಜಾರ ಅಂತೇಳಿ ಅವ್ರ ತೋಟದಾಗ ಆ 3 ವರ್ಷದ ಮೇಲ್ಪಟ್ಟರ ತೋಟದಾಗ ಕಟಿಂಗ್ಸ್ ಮಾಡ್ಕೊಂಬಂದು ಡೈರೆಕ್ಟ್ ಕಟಿಂಗ್ಸ್ ಹಚ್ಬೇಕಂತ ತಂದಿಟ್ಟೆವು ಸರ್. ಈಗ ಅದನ್ನು ಹಚ್ಬೇಕು ಸರ್ ಈಗ ನಾವು.
ಈಗ ಎಷ್ಟು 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 ಎಕರೆ ಎಷ್ಟು ಗುಂಟೆ ಒಳಗೆ ಮಾಡಿರಿ ಇದೆಲ್ಲ?
ಇದಿಷ್ಟು ಈಗ ಈ ನೀರ್ಲ ಪ್ಯಾರ್ಲ ಆಮೇಲೆ ವಾಟರ್ ಆ್ಯಪಲ್ ಎಲ್ಲ ಏನೈತಲ್ಲ ಸರ್, ಅದು ತೆಂಗಿನ ಗಿಡ ಇವು ಬಾರ್ಡ್ರಿಗೆ ಮಾವಿನ ಗಿಡ ಇವು ಏನದಾವಲ್ಲ ಸರ್ ಇವಿಷ್ಟ್ರಾಗ ಇದು 1 ಎಕರೆ 30 ಗುಂಟೆದಾಗ ಅದಾವ ಸರ್ ಇವಿಷ್ಟು ಗಿಡ.
1 ಎಕರೆ 30 ಗುಂಟೆದಾಗನ ಒಂದು 100 ನೀರ್ಲ ಗಿಡ ಕುಂದಿರ್ತದೆ ಸರ್. ಈಗ 12 12 ಇಲ್ಲೇ ನಿಮ್ಮ ಎದುರಿಗೆ ಐತೆ ನೋಡಿ ಸರ್. 12 12 ಗಂಧದ ಗಿಡ ಐತೆ ಸರ್. ನಡುವೆ 6 ಫೂಟ್ ಒಂದಿತ್ತು, ಪ್ಯಾರ್ಲ ತೆಗ್ದವ್ ಸರ್. ಈಗ 12 12 ಆಗಿ ಈಗ ಉಳ್ಕೊಂಡೈತ್ರಿ. ಈಗ ಗಂಧದಿಂದ ಗಂಧಕ್ಕೆ 12, ಸಾಲಿನಿಂದ ಸಾಲಿಗೆ 12. ಅದ್ರ ನಡುವ ಈಗ ಲೆಕ್ಕ ತೊಗೊಂತ ಹೋದಂದ್ರೆ ಇಲ್ಲಿದ್ದ ಲೆಕ್ಕ ತೊಗೊಂಡು ನಾವೇನು ಮಾಡೀವಿ, 30 ಫೂಟ್ಗೆ ಒಂದೊಂದು ನೀರು ಗಿಡ ಇಟ್ಕೊಂಡವ್ರಿ. ಗಿಡದಿಂದ ಹಿಂಗೆ ಅಂತರ ಹಿಂಗೆ ಹಿಂಗೆ ಗಿಡಕ್ಕೆ ಉದ್ದ ಮತ್ತು ಪೂರ್ವ ಪಶ್ಚಿಮ ಹಿಂಗೆ ಉತ್ತರ ದಕ್ಷಿಣನ 30 30 ಇಟ್ಕೊಂಡವ್ ಸರ್ ಗಿಡದಿಂದ ಗಿಡಕ್ಕೆ.
ಮತ್ತೆ ಇದೇನು ಬೋರಿಂದ ಹೆಂಗೈತಿ?
ಬೋರ್ ನೀರಿಂದ ಏನು ಕೊರತೆ ಇಲ್ಲ ಸರ್ ನಮಗೆ. ಆಮೇಲೆ ನಾವೇನು ಮಾಡೀವಿ, ನೀರು ನಮ್ಮದು ಎಲ್ಲ ಭೂಮಿನೂ ಅಂತರ ಎತ್ತರದಾಗ ಅದಾವು, ನಮ್ಮ ಭೂಮಿ ಒಟ್ಟು ತೆಗ್ನಾಗೈತೆ ಸರ್. ಆಮೇಲೆ ಅಲ್ಲಿ ಏನು ಮಾಡೀವಿ, ಅಲ್ಲೊಂದು ಇದನ್ನು ಮಾಡ್ಕೊಂಡು ಹೊಂಡಾನ ಮಾಡೀವಿ ಸರ್. ಆ ಹೊಂಡಕ್ಕೆ ಬಿದ್ದು ಆ ನೀರು ಈಗ ಹಿಂಗ್ಕೊಂಡು ನಮಗೆ ಬೋರ್ ಅಂತ ನೀರು ಕೊರೆ ಏನಿಲ್ಲ ರೀ ಸರ್. ಮತ್ತು ಇಲ್ಲೇ ನಮ್ಮ ಕೆಳಗೆ ಇಲ್ಲಿ ಒಂದು ಹೊಂಡ ಐತ್ರಿ. ಈ ಹೊಂಡದೊಳಗೂ ನೀರು ನಾವು ಖಾಲಿ ಇತ್ತಂದ್ರೆ ಬೋರ್ ಚಾಲೂ ಮಾಡಿ ಅದಕ್ಕೆ ಬಿಡ್ತೇವೆ ಸರ್. ಆ ಹೊಂಡದ ನೀರು ಹಿಂಗ್ಕೊಂಡು ನಮಗೆ ಬೋರಿನ ನೀರಂತೂ ಕೊರತೆ ಇಲ್ಲ ಸರ್. ನೀವು ಚಲೋ ಇದ್ದಾಗ ಬಂದು ನೋಡ್ರಿ ಸರ್, 2 ಮೋಟ್ರ್ ನಾವು ಬಟನ್ ಹಾಕಿದ್ವಿ ಅಂದ್ರೆ ಬಂದ ಮಾಡೋದಲ್ಲ. ಹೊಳಿಗೆ 2 ಮೋಟ್ರ್ ನಡಿತೀವಿ, ಒಂದು ಪೈಪ್ಲೈನ್ಯಾಗ ನೀರು ಬಿಟ್ಟಿರ್ತೇವೆ ಸರ್ ನಾವು. ಒಂದು ಪೈಪ್ಲೈನ್ಯಾಗ ಬಿಟ್ವಿ ಅಂದ್ರೆ 2 ಬೋರ್ ಬಿಟ್ವಿ ಅಂದ್ರೆ 2 ಮೋಟ್ರ್ ಹೊಳಿ ಮೋಟ್ರ್ ನಡಿತೀವಿ ಸರ್ ನಾವು. ನೀರಿಂದ ಏನು ಕೊರತೆ ಇಲ್ಲ ರೀ. ಕೊರತೆ ಆಗದಂಗೆ ಅಂದ್ರೆ ನಾವು ಹೊಂಡ ಮಾಡ್ಕೊಂಡೇವ್ ಸರ್. ಆ ಹೊಂಡ ಹಿಂಗು ಗುಂಡಿ ಮಾಡ್ಕೊಂಡಿರೋದ್ರಿಂದ ಅದರಿಂದ ನಮ್ಗೆ ಲಾಭ ಐತೆ ಸರ್.
ಲಾಭ ಆಗೈತಿ.
ಹೌದು ಸರ್.
ಈ ಮಾವು ಚಿಕ್ಕು
ಈ ಮಾವು, ಇದು ಮಾವು ಚಿಕ್ಕು ಇವು ಎಲ್ಲ ಅಂದ್ರೆ ಕಮ್ಮಿ ಅಂದ್ರೆ ವರ್ಷಾನ ಒಂದು 25-30 ಸಾವಿರ ರೂಪಾಯಿ ಮಟನ ಅಂದಾಜು ಲಾಭ ತೊಗೊಂತೇವೆ ಸರ್. ಅದು ಹಣ್ಣು ಇವು ಒಂದು 30-35 ಗಿಡ ಇವು ಹಾಕವು ಸರ್.
ಎಷ್ಟು ಅದಾವ
ಇವು ಮಾವು ಹಾಕವು ಸರ್. ಇವೆಲ್ಲದಕ್ಕಿಂತ ನಮಗೆ ಹೆಚ್ಚು ಈಗ ನೀರ್ಲಾನ ಭಾಳ ಆದಾಯ ತರಂದು ಕೊಡುವಂಥದ್ದು ಅಂತಂದ್ರೆ ಅಡ್ಡಿ ಇಲ್ಲ ಸರ್.
ಕೈ ಹಿಡ್ದು?
ಈಗ ಸದ್ಯದ ಮಟ್ಟದ ಒಳಗೆ ನೋಡಿದ್ರೆ ಈಗ ಶುಗರ್ಗೆ ಹುಟ್ಟಿದ ಮಕ್ಕಳಿಗಿನ ಆಲೆ ಶುಗರ್ BP ಚಲೋ. ಆಮೇಲೆ ಆಗೀಗೇನು ವಾಟರ್ ಆ್ಯಪಲ್ ಅಂತಂದು ಏನು ನೋಡಿದ್ರೆ ಸರ್, ನೀವು ಟೇಸ್ಟ್ ನೋಡಿರಿ, ಆ ಹಣ್ಣು ಎಲ್ಲ ಮಾರ್ಕೆಟ್ಗೆ ನಮ್ಮಲ್ಲಿಲ್ಲ. ಈಗ ಅದು ಹೆಚ್ಚಿನ ಬೇಡಿಕೆ ಆಗೋ ಚಾನ್ಸ್ ಐತಿ ಅಂತ ನಮಗೆ ಇಂತಾಜಿ ಸರ್ ಹೇಳಿದ್ರು. ಆಮೇಲೆ ಈ ಕರುಣಾಕರ್ ಸರ್ ವಿಡಿಯೋದೊಳಗೂ ಬರ್ತಾವೆ. ನಾವು ಧಾರವಾಡ ಕೃಷಿ ಮೇಳಕ್ಕೆ ಹೊಂಟಿಂದಾಗ ಇವೆಲ್ಲ ಓಸು ವಿಚಾರ ಮಾಡ್ಕೊಂತ ಇವು ಕಮ್ತದಿಂದ ನಮಗೆ ಮುಂದೆ ಇನ್ನೂ ತ್ರಾಸ ಆಕೈತಿ ಅಂತಂದು ನಾವು ಇಂಥವೆಲ್ಲ ನಮ್ಮ ಮಕ್ಳಿಗೆ ತೊಂದರೆ ಆಗ್ಬಾರ್ದು. ಮತ್ತು ಮಕ್ಕಳು ಓಸು ಸಾಲಿ ಕಲಿಯಾಕತ್ತಿದ್ವು, ಒಬ್ಬವನ ಕಮ್ತ ಕುಳಿಯವ ನಮ್ಮ ಅಣ್ಣನ ಮಗ. ಈ ಹಿಂಗಾಗಿ ಏನು ಮಾಡೀವಿ ನಾವು, ಓಸು ತೋಟನ ಮಾಡ್ಬೇಕಂತ ಇನ್ನೂ ಒಂದು 2 ಎಕರೆ ಅಡಿಕೆ ಒಂದು ಮಾಡೋಕೆ ಎಲ್ಲ ಸಜ್ಜು ಮಾಡೀವಿ ಸರ್. 3 ಎಕರೆ ಅಡಿಕೆ ಮಾಡ್ತೀವಿ.
ವಾಟರ್ ಮೇಲೆ ವಾಟರ್ ಫ್ರೂಟ್ ಐತಲ್ಲ, ಅದು ಎಷ್ಟು ಐತಿ ವರ್ಷಕ್ಕೆ ಬರುತ್ತೆ ರೀ?
ಅದು 3 ವರ್ಷ ಹಚ್ಚಿಂದ ಮರಿ ವರ್ಷನ ಚಾಲು ಆಕೈತೆ ಸರ್. ಅದು 2 ವರ್ಷದಾಗನ. ಆದ್ರೆ ನಾವು ಹರಿದು ಒಗಿಬೇಕು ಸರ್. ಅದ್ರದ್ದು ಮಗ್ಗೆಲ್ಲ ಒಂದು 3 ವರ್ಷ ಅದನ್ನ ಗಿಡ ಬೆಳೆಸ್ಕೋಬೇಕು. ಅದ್ರ ಕೆನಾಪಿ ಯಾವಾಗ ಹರವಾಗ್ತಾ ಬಂತು ಆಮೇಲೆ ಅದನ್ನು ಹಣ್ಣು ಹಾಕಕ್ಕೆ ಬಿಡ್ಬೇಕು. ಆ ಸ್ವಲ್ಪ ಕಮ್ಮಿ ಒಂದು ಯಾವ ವರ್ಷ ಒಂದು 3 ವರ್ಷ ಆದ್ರೆ ಒಂದು ಸ್ವಲ್ಪ ಸ್ವಲ್ಪ ಕಮ್ಮಿ ಬಿಡಿಸಿ ಅಂತ ಫಲ ಕಮ್ಮಿ ಬಿಡ್ಬೇಕು ರೀ. ಆ ನಂತರ ಜಾಸ್ತಿ ಬಿಟ್ಕೋಬೇಕು. ನಾವು ಸೈಜ್ ನೋಡೋಕ್ಕೋಸ್ಕರ ಬೇಕಾರೆ 1 2 ಅಷ್ಟೇ ಒಂದು 8-10 ಫ್ರೂಟ್ ಅಷ್ಟೇ ಬಿಟ್ಕೋಬೇಕು, ಉಳ್ದದ್ದು ಹರಿದು ಹಾಕ್ಬೇಕು. ನಮಗೆ ಯಾವ ಸೈಜ್ ಬರ್ತೈತಿ ಅನ್ನೋದು ನೋಡ್ಕೋಬೇಕು ಮುಖ್ಯ. ರೈತರಿಗೆ ಇನ್ನೂ ಒಂದು ಸೈಜ್ ಮುಖ್ಯ. ನಾಳೆ ಮಾರ್ಕೆಟ್ಗೆ ಅಲ್ಲಿ ನಮಗೆ 4 ರೂಪಾಯಿ ರೈತರಿಗೆ ಸಿಗಬೇಕು ಅಂದ್ರೆ ಸೈಜ್ ಇರ್ಬೇಕು, ಮಾಲು ಅಷ್ಟೇ ಅದು ರುಚಿಕರ ಇದ್ರೆ ಅದನ್ನು ತೊಗೊಳಕ್ಕೆ ಗ್ರಾಹಕರು ಮುಂದೆ ಬರ್ತಾರೆ. ಅದು ಏನಾರ ಹಣ್ಣು ಎಡ ಇತ್ತಂದ್ರೆ ಗ್ರಾಹಕರು ಒಯ್ಯಂಗಿಲ್ಲ. ಆಮೇಲೆ ನಮ್ಗೆ ಹಂಗೇನಾರ ನಮ್ಗೆ ಸಂಶಯ ಬಂತಂದ್ರೆ ತೆಗೆದು ಮತ್ತೊಂದು ಹಾಕ್ಯನಕ್ಕೂ ಬರ್ತೈತಿ. ಹಿಂಗೆ ಎಷ್ಟೋ ಮಂದಿ ಫೇಲ್ಯೂರ್ ಆದವ್ರು ಅದಾರ. ನೀರದೊಳಗೆ ಹಾಕ್ಯಾರ ಕೆಲವ್ರು ಪಾಪ ಚಿಗರಿ ಭೀಮಣ್ಣ ಅಂತೇಳಿ ದೊಡ್ಡ ಭಾಳ ದಿನದಿಂದ ತೋಟಗಾರಿಕೆ ಆಕಳಾನು ಮಾಡ್ಯಾನ್ರಿ ಪಾಪ. ಅದ್ರ ಇದ್ರೊಳಗೆ ಯಾವ ಗೀರ್ ಆಕಳಾನು ಮಾಡ್ಯಾನ, ಆಮೇಲೆ ಜವಾರಿನ ಅದಾವು. ಅವ್ರಿಗೆ ಏನಾಗ್ಬಿಡ್ತಿ ಒಂದು 70 ನಾಯಿ ನೀರ್ಲ ಗಿಡ ಕೊಟ್ಬಿಟ್ಟಾರ ಹಿಂದೆ. ಸವಣೂರು ಇದ್ರೊಳಗೆ ತಂದಿದ್ನಂತ್ರಿ ಅವ. ತೋಟಗಾರಿಕೆಗೆ ತಂದಿದ್ನು ಎಲ್ಲಿ ತಂದ್ನು ಒಟ್ಟು ತಂದಾನ್ರಿ ಅವ. ತಂದಾಗ ಅವು ಮೋಸ ಆಗಿಬಿಟ್ಟೈತಿ, ನಾಯಿ ನೀರ್ಲ ಕೊಟ್ರ ಪಾಪ. ಈಗ ಕಿತ್ತು ಒಗ್ಯಾಕ ಬರಲ್ಲ, 10ರಿಂದ 12 ವರ್ಷದ ಗಿಡ ಅದಾವು, ಬಿಡಾಕ ಬರಲ್ಲ. ನಮ್ಮ ಹಂಗಿಲ್ಲ ಸರ, ನಿಮ್ಮ ಕಣ್ಣಿದ್ರೆ ಕಾಣ್ತಾವು. ನೀವು ಈಗ ನಾವು ಹೋದ ಸಲ ಹಣ್ಣು ತಿಂದವೆ ಅದ್ರ ನಾವು ಒಂದು ಹಣ್ಣು 15 ಗ್ರಾಮ ಮಟ ಬರ್ತೈತಿ, ಒಂದು ಹಣ್ಣು 18 ಗ್ರಾಮನು ಬಂದೈತಿ. ತೂಕಾನ ಮಾಡೀವಿ ಹಣ್ಣು 15ರಿಂದ 18 ಗ್ರಾಮ ಮಟ ಒಂದೊಂದು ಹಣ್ಣು ಬರ್ತೈತಿ. ಇವು ನಮ್ಮ ನೀರು ಜಂಬೂ ನೀರ್ಲ ಅಗಿ ಒಳಗೇನು ಮೋಸ ಮಾಡಿಲ್ರಿ, ಆದ್ರೆ ಒಂದು ಸ್ವಲ್ಪ ಮಿಕ್ಸ್ ಐತಿ ಇದ್ರೊಳಗೆ. ಎಂಗೂರ್ಲದಾಗಿದ್ದ ಏನು ತಂದವಲ್ಲ ಸರ, ಅದು ಗೋರ್ಮೆಂಟ್ ಫಾರ್ಮ್, ಅಲ್ಲಿ ರಿಸರ್ಚ್ ಆಗಿರ್ತೈತಿ. ಅವ್ರು ಒಂದು ಗಿಡ ಬದ್ಲಿ ಬಂದ್ರು ನೀವು ರೊಕ್ಕ ಕೊಡಂಗೆ ಕೊಡಬೇಡ್ರಿ, ನೀವು ಹೊಳ್ಳಿ ನಾವು ನಿಮ್ಮ ದುಡ್ಡು ಓಟು ಎಷ್ಟು ವರ್ಷ ಬೆಳೆಸಿರ್ತೀರ ಅದ್ರ ದಂಡ ಕೊಡ್ತೀವಿ ಅಂತ ಹೇಳ್ಯಾರ. ಒಂದಾಗಿನೂ ಮತ್ತು ಅವ್ರದ್ದು ಎಡ ಬಂದಿಲ್ಲ ಸರ್. ಅವ್ರ ಹಣ್ಣು ಪಾಕೆಟ್ನೊಳಗೆ ಬಿಟ್ಟಿತ್ತು ಹೋದ ವರ್ಷ, ಅದನ್ನೂ ತೂಕ ಮಾಡಿವಿ ಸರ್. ಅದು 17 ಗ್ರಾಮ್ ಬಂತ್ರಿ ಒಂದು ಹಣ್ಣು ಪಾಕೆಟ್ನೊಳಗಿಂದ. ಇದ್ರಕ್ಕಿಂತನೂ ಗಾತ್ರ ದೊಡ್ಡದೈತಿ ಸರ್ ಅದು.
ಹೆಂಗ ಅನ್ಸುತ್ತೆ ನಿಮ್ಗೆ ಇದು ಕೃಷಿ ಸಮಗ್ರ ಎಲ್ಲವೂ ಸಮಗ್ರವಾಗಿ ಅಳವಡಿಸ್ಕೊಂತೀವಿ ಹೆಂಗ?
ಈಗ ನಮ್ಮ ಮನೆಗೆ ಏನು ಬೇಕು ಎಲ್ಲ ಸಮಗ್ರ ಕೃಷಿ ಒಳಗೆ ಸರ್, ನಾವೇನು ಒಟ್ಟು ಇವತ್ತಿಗೆ ಆದ್ರೆ ಸಾವಯವದಾಗ ಮಾಡೇವಿ. ಸಗಣಿ ಗೊಬ್ಬರ ಬರೀ ಇದನ್ನ ಬಿಟ್ರೆ ಏನು ಮಾಡಿಲ್ಲ. ಆಮೇಲೆ ಇದನ್ನ ಮಾಡೋದ್ರಿಂದ ಜನ್ಮಕ್ಕೂ ಒಟ್ಟು ನೆಮ್ಮದಿ ಇರ್ತೈತಿ. ಈಗ ಎಲ್ಲೋ ಮಳೆ ಬಂತಂದ್ರೆ ಓಡ್ಬೇಕು ಹಂಗೆ ತಡಪತ್ರಿ ಹೊತ್ಕೊಂಡು, ಮತ್ತೆ ಆಳ್ ಕರ್ಯಾಕ ಹೋಗ್ಬೇಕು ಬೆಳಗ್ಗೆ ನೀರು ಹಸಕ ಟೆನ್ಷನ್. ಇವತ್ತು ಕೊಯ್ಲಿಲ್ಲ ಅಂದ್ರೆ ನಾಳೆ ಅಲ್ಲೇ ಆಳಿಗೆ ಹದ ಇರಂಗಿಲ್ಲ, ಕಳೆ ಹೋಗಾತು, ನೀರು ಬಿಡಾಕ ಗೊಬ್ಬರಕ್ಕೆ. ಇದು ಹಂಗೆ ಇರಂಗಿಲ್ಲ ಸರ್. ಇವತ್ತು ಇಲ್ಲಕ್ರ ಮತ್ತೊಂದು ದಿವ್ಸಕ್ಕೆ ಹಾಸ್ಬೋದು, 8 ದಿನ ಬಿಟ್ಟು ಹಾಸ್ಬೋದು. ಡ್ರಿಪ್ ಮಾಡಿದ್ರಂದ್ರಂತೂ ಇನ್ನೂ ಹಗುರ. ವಾಲ್ ಮುಖಾಂತರ ಒಬ್ಬ ಬಂದು ಮಾಡ್ಕೊಂಡು ಹೋಗ್ಬೋದು, 10 ಆಳಿನ ಕೆಲಸ ಒಬ್ಬ ಮಾಡ್ಬೋದು, ಮತ್ತು ಟೆನ್ಷನ್ ಕಡಿಮೆ ಇರ್ತೈತಿ. ಈ ಬಣಿವೆ ಐತಿ ಹೊಲದಾಗ ಮಳೆ ಗಾಳಿ ಬಿಡ್ತಿ ಅಂದ್ರೆ ಓಡಿ ಬರೇಬೇಕು ನಾವು. ಈಗ ಎಲ್ಲ ಮಳೆ ಗಾಳಿ ಬಿಟ್ಟು ಎಲ್ಲ ಕೆಟ್ಟು ಹೋಗಿ ಎಲ್ಲ ಹೋಗಿ ಅಂದ್ರೆ ನಮ್ಗೆ 5-10 ಲಕ್ಷ ಸಿಗೋದು ಬೇಡ, 1 ಲಕ್ಷ ಸಿಕ್ಕರೂ ನಾವು ಆರಾಮಾಗೇ ಇರ್ತೇವೆ ಅಂತ ನನ್ನ ವಿಚಾರ.
ರೈತರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ನಮ್ಮಂಗೆ ಎಲ್ಲ ರೈತರು ಹಿಂಗೆಲ್ಲ ಅಳವಡಿಸ್ಕೊಂಡು ಹಿಂಗೆಲ್ಲ ತೋಟಗಾರಿಕೆನೂ ಒಂದು ಸ್ವಲ್ಪ ಸ್ವಲ್ಪ ಅವ್ರೊಳಗೆ ಎಂಥ ತೊಂದರೆ ಐತಿ ಮನೆ ಒಳಗೆ ಅಂದ್ರೆ ಇರ್ತಾವೆ ಎಲ್ಲಾರ ಮನೆ ಒಳಗೆ. ಆದ್ರೆ ಏನಾರ ಮಾಡಿ ಒಂದು ಸ್ವಲ್ಪ ಸ್ವಲ್ಪ ತೋಟಗಾರಿಕೆ ಒಳಗೆ ಹಿಂಗೆ ಬಾಕಿ ಆದ್ರೆ ಎಲ್ಲ ಜನರಿಗೂ ಆಕ್ಸಿಜನ್ನು ಕೊಡ್ಬೋದು ಮತ್ತು ಒಳ್ಳೆಯ ಫ್ರೂಟು ಕೊಡ್ಬೋದು. ನಮ್ಮ ದೇಶಕ್ಕೂ ನಾವು ಒಂದು ಮುಕ್ತ ಕೊಟ್ಟಂಗನ ಆಕತಿ.
ರಾಸಾಯನಿಕ ಮುಕ್ತ.
ಮತ್ತು ಜನರಿಗೆ ಎಲ್ಲ ಇದ್ರಿಂದನ ಈ ತಂಪು ಇದ್ರಿಂದ ವಾತಾವರಣದಿಂದ ಜನರಿಗೆ ಒಟ್ಟು ಇದನ್ನ ಮಾಡ್ಬೋದು ರೀ, ಈ ಇದನ್ನ ಬಿಸಿಲು ತಡೆಗಟ್ಟಬೋದು.